ಈ ಅನ್ನದಾತನ ನಗು ಎಂದೆಂದಿಗೂ ಮಾಸದಿರಲಿ.
ಈ ನಾಡು ಕಂಡಂತಹ ಮತ್ತೋರ್ವ ಸರಳ ಸಜ್ಜನಿಕೆಯ ರಾಜಕಾರಣಿ, ಕುಣಿಗಲ್ ಕ್ಷೇತ್ರದ MLA ಸಾಹೇಬರಾದಂತಹ ಶ್ರೀ ರಂಗನಾಥ್ ಸರ್ ಅವರು ಈ ಒಂದು ಅವಿಸ್ಮರಣೀಯ ಕಾರ್ಯಕ್ರಮಕ್ಕೆ ಆಸೀನರಾಗಿದ್ದಾರೆ. ಈ ಸ್ಫಟಿಕಪುರಿ ಮಹಾಸಂಸ್ಥಾನಕ್ಕೆ ಹಾಗೂ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶ್ರೀಯುತ ಪಾರ್ಥಗೌಡರನ್ನು ಸಹ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ವೀರ ಯೋಧರಾಗಿ ಕರ್ತವ್ಯವನ್ನು ನಿರ್ವಹಿಸಿದಂತಹ ಶ್ರೀ ಧನಂಜಯ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇವೆ. ರೈತ ಸಂಘದ ಅಧ್ಯಕ್ಷರಾದಂತಹ ನಾದೂರು ಕೆಂಚಪ್ಪನವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇವೆ. ಶ್ರೀಮತಿ ಲಕ್ಷ್ಮೀ ದೇವಮ್ಮನವರು, ಎಂ ದೊರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇವೆ. ನಾದೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಸಹ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬರಗೂರು ಶಿವಕುಮಾರ್ ಅವರು ಸಹ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಈ ತಾಲೂಕಿನ ಹೆಮ್ಮೆಯ ಸುಪುತ್ರ, ರೈತ ದಂಪತಿಗಳ ಮಗನಾದಂತಹ, ಈ ತಾಲೂಕನ್ನ ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ಸಂಕಲ್ಪವನ್ನು ಗೈದಂತಹ ಶ್ರೀಯುತ ಚಿದಾನಂದ್ ಎಂ ಗೌಡ ಸಾಹೇಬರು ದಯವಿಟ್ಟು ಎಲ್ಲರನ್ನ ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇವೆ.
ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠ ಪೀಠಾಧ್ಯಕ್ಷರಾದಂಥ ನಂಜಾವಧೂತ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಭಾರತೀಯ ಜನತಾ ಪಕ್ಷದ ವಿರೋಧ ಪಕ್ಷದ ನಾಯಕರು, ಮಾಜಿ ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಕಂದಾಯ ಸಚಿವರು ಆದಂಥ ಸನ್ಮಾನ್ಯ ಅಶೋಕಣ್ಣ ಅವರೇ, ಹಾಗೆ ಇಷ್ಟೊತ್ತು ಕೃಷಿಯ ಬಗ್ಗೆ ಮಾತನಾಡಿದಂಥ GKVK vice chancellor ಆದಂಥ ಸ್ನೇಹಿತರಾದಂಥ ಸುರೇಶ್ ಅವರೇ, ಹಾಗೆ ಮತ್ತೋರ್ವ ಸ್ನೇಹಿತರಾದಂಥ ಕುಣಿಗಲ್ನ ಶಾಸಕರು ಆದಂಥ ರಂಗನಾಥ್ ಅವರೇ, ವೇದಿಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಭಾರತೀಯ ಜನತಾ ಪಕ್ಷ ಗ್ರಾಮಾಂತರದ ಅಧ್ಯಕ್ಷರಾದಂಥ ಚಿಕ್ಕಣ್ಣ ಅವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಕೃಷಿಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ಕೃಷಿಯ ಬಗ್ಗೆ ವೈಸ್ ಚಾನ್ಸಲರ್ ಹಂಚಿಕೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಈ ದೇಶ ದೇಶದ ಬೆನ್ನೆಲುಬು ರೈತ. ಇವತ್ತು ರೈತ ದುಡಿದು ಇಡೀ ದೇಶವನ್ನ ಸಾಕುವಂತ ವ್ಯವಸ್ಥೆ ಇದೆ. ಈಗೇನು ನಮ್ಮಲ್ಲಿ ಹೇಳಿದ್ರು ಆಹಾರದ ಬಗ್ಗೆ, ನಮಗೂ ತಿಂದು ಹೆಚ್ಚಾಗಿ ಬೇರೆ ದೇಶಗಳಿಗೆ ಕೊಡುವಷ್ಟು ಆಹಾರವನ್ನ ತಕ್ಷಣಕ್ಕೆ ನಾವು ಬೆಳೀತಾ ಇದ್ದೇವೆ. ಆದರೆ ಮುಂದಿನ ದಿನಗಳಲ್ಲಿ ಜನಸಂಖ್ಯಾ ಸ್ಫೋಟ, ಜನಸಂಖ್ಯೆ ಇದೇ ರೀತಿ ಮುಂದುವರಿತಾ ಹೋದ್ರೆ ಖಂಡಿತವಾಗ್ಲೂ ಕೂಡ ಇನ್ನೂ ಕೂಡ ಹೆಚ್ಚು ನಮ್ಮ ಈಗಿನ ಯುವಕರು ಕೃಷಿಯತ್ತ ವಾಲಬೇಕಾಗತ್ತೆ. ಇವತ್ತೆಲ್ಲ ಒಂದ್ ಕಡೆ ರೈತ ಹತಾಶನಾಗಿದ್ದಾನೆ. ತಮ್ಮ ಮಕ್ಕಳಿಗೆ ಕೈ ಮುಗಿದು ಹೇಳ್ತಾನೆ, ಸಾಕಷ್ಟ ಸಾಕಪ್ಪ ಕಷ್ಟ, ನಮ್ಮ ಕಾಲಕ್ಕೆ ಸಾಕು, ನೀನು ವಿದ್ಯಾವಂತನಾಗು ಬುದ್ಧಿವಂತನಾಗು, ಎಲ್ಲಾದ್ರೂ ಪಟ್ಟಣಕ್ಕೆ ಹೋಗಿ ದುಡ್ಕೊಂಡು ತಿನ್ನು ಅನ್ನೋ ಮಾತು. ಆದ್ರೆ ಎಲ್ಲ ಒಂದ್ ಕಡೆ ಕೃಷಿ ಒಂದು ಉದ್ದಿಮೆ ಆದಾಗ ಖಂಡಿತವಾಗ್ಲೂ ಕೂಡ ಲಾಭದಾಯಕ ಆಗುತ್ತೆ. ಆ ದಿಕ್ಕಿನ ಕಡೆ ನೀವೆಲ್ಲ ಯೋಚನೆ ಮಾಡಿ. ಇದರ ಜೊತೆಗೆ ಒಂದೆರಡು ವಿಚಾರಗಳೇನಂತ ಹೇಳಿದ್ರೆ, ನಮ್ಮ ಸರ್ಕಾರ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ, ಹಾಗೆ JDS ಸರ್ಕಾರ ಇದ್ದಾಗ ಕುಮಾರಸ್ವಾಮಿ ಅವರು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ರೈತರ ಸಾಲವನ್ನು ಮನ್ನಾ ಮಾಡ್ತಾರೆ. ಅದಾದ ನಂತರ ಏನ್ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರದ ಅವಧಿನಲ್ಲಿ ಅಶೋಕಣ್ಣವರು ಕಂದಾಯ ಸಚಿವರಾಗಿದ್ದಾಗ ಜಿಲ್ಲಾಧಿಕಾರಿಗಳನ್ನ, ತಾಲೂಕು ಅಧಿಕಾರಿಗಳನ್ನ ಪ್ರತಿಯೊಬ್ಬರನ್ನು ಕೂಡ ಹಳ್ಳಿಗಳ ಕಡೆ, ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಅಂತೇಳಿ ಒಂದು ಸ್ಲೋಗನ್ ಅನ್ನ ಇಟ್ಕೊಂಡು ಎಲ್ಲರನ್ನೂ ಕೂಡ ಹಳ್ಳಿ ಕಡೆ ಕಳಿಸಿದ್ರು. ಹೋಗಿ ರೈತರ ಮನೆ ಬಾಗಿಲಿಗೆ ಹೋಗಿ ಅವ್ರಿಗೇನು ಕೊರತೆ ಇದೆ ಹೇಳಿ ಹೇಳಿ ಕೇಳಿ ಅವ್ರಿಗೆ ಬೇಕಾದಂತ ಪಾಣಿ ಇನ್ನೊಂದು ಮತ್ತೊಂದು ಅವರ ಮನೆ ಬಾಗಿಲಿಗೆ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ದು ನಮ್ಮ ಸರ್ಕಾರದಲ್ಲಿ ಸನ್ಮಾನ್ಯ ಅಶೋಕ್ ಅವರು. ಹಾಗೇನೆ ನೋಡಿ, ನಿಮ್ಗೆಲ್ಲ ಗೊತ್ತಿದೆ, ಏನ್ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ರೈತರ ಅಕ್ರಮ ಏನ್ ಕನೆಕ್ಷನ್ ಇತ್ತು, ಬೋರ್ವೆಲ್ಗಳಿಗೆ ಅಕ್ರಮವಾಗಿ ಏನ್ ಕರೆಂಟ್ ಅನ್ನ ವಿದ್ಯುತ್ ಶಕ್ತಿಯನ್ನ ಪಡೆದಿದ್ರು, ಅವೆಲ್ಲವನ್ನು ಕೂಡ ಉಚಿತವಾಗಿ ಕೊಡುವಂತ, ಸಕ್ರಮ ಮಾಡಿಕೊಡುವಂತ ವ್ಯವಸ್ಥೆ ಇತ್ತು ಉಚಿತವಾಗಿ. ಆದ್ರೆ ಇವತ್ತು ನಿಮ್ಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಒಬ್ಬ ರೈತ ಒಂದು ಬೋರ್ವೆಲ್ ಕೊರೆಸಿ ಅದಕ್ಕೆ ಒಂದು ವಿದ್ಯುತ್ ಶಕ್ತಿ ಕನೆಕ್ಷನ್ ತಗೋಬೇಕು ಅಂತ ಹೇಳಿದ್ರೆ ಕನಿಷ್ಠ 3-3.5 ಲಕ್ಷ ರೂಪಾಯಿ ಹಣ ಬೇಕಾಗುತ್ತೆ. ಇವತ್ತು ಟ್ರಾನ್ಸ್ಫಾರ್ಮರ್ಗಳನ್ನ ಕೊಡೋದನ್ನ ಸರ್ಕಾರಗಳು ನಿಲ್ಲಿಸಿದೆ. ಎಲ್ಲ ಒಂದ್ ಕಡೆ ರೈತ ಇವತ್ತು ಹತಾಶನಾಗಿದ್ದಾನೆ. ನಾನು ಈ ಮೂಲಕ ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಯಾವ ಭಾಗ್ಯಗಳನ್ನಾದ್ರೂ ಕೊಡಿ, ಆದ್ರೆ ರೈತರಿಗೆ ಅಗತ್ಯವಾಗಿ ಕೊಡ್ತಿದ್ದಂತ ಏನು ಟ್ರಾನ್ಸ್ಫಾರ್ಮರ್ ಇನ್ನೊಂದು ಮತ್ತೊಂದು ಉಚಿತವಾಗಿ ಕೊಡುವಂತದ್ದಾಗ್ತಿತ್ತು, ಆ ಕೆಲಸವನ್ನ ಮುಂದುವರಿಸಿ ಅನ್ನೋ ಒಂದು ಮನವಿಯನ್ನ, ವಿನಂತಿಯನ್ನ ಈ ಸರ್ಕಾರಕ್ಕೆ ಹೇಳ್ತಾ, ಆಗ್ರಹವನ್ನ ಮಾಡ್ತಾ, ಹಾಗೆ ಮುಂದುವರೆದು ಈ ಭಾಗದಲ್ಲಿ ನಮ್ಮ ನಂಜಾವಧೂತ ಸ್ವಾಮೀಜಿಗಳು ರೈತರ ಸಮಸ್ಯೆಗಳು ಬಂದಾಗ, ನೀರಾವರಿ ಸಮಸ್ಯೆ ಬಂದಾಗ, ಸಮಾಜದ ಸಮಸ್ಯೆ ಬಂದಾಗ ಒಂದ್ ರೀತಿ ಫೈರ್ ಬ್ರ್ಯಾಂಡ್ ತರ ತಮ್ಮ ಧ್ವನಿಯನ್ನ ಎತ್ತುತ್ತಾರೆ. ಅವರು ಮೌನಿಯಾಗಿರ್ತಾರೆ, ಎಲ್ಲ ಸಂದರ್ಭದಲ್ಲೂ ಮೌನವಾಗಿರ್ತಾರೆ. ಆದ್ರೆ ಯಾರಾದ್ರೂ ರೈತರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದಾಗ, ಇವತ್ತೇನಾದ್ರೂ ಶಿರಾ ತಾಲೂಕು ತುಮಕೂರು ಜಿಲ್ಲೆಯಲ್ಲಿ ಹೇಮಾವತಿ ನೀರನ್ನ ಕಳ್ಳಂಬೆಳ್ಳ ಹಾಗೂ ನಮ್ಮ ಶಿರಾ ಕೆರೆಗೆ ತರುವಂತದ್ದಾಗಿದ್ರೆ ಅದ್ರ ಹಿಂದೆ ದೊಡ್ಡ ಒಂದು ಶಕ್ತಿ ನಂಜಾವಧೂತ ಮಹಾಸ್ವಾಮಿಗಳು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಹೇಳ್ಕೊತಾರೆ ನಾವು ತಂದ್ವಿ ನೀರು, ನಾವು ತಂದ್ವಿ ಅಂತ ಹೇಳ್ತಾರೆ. ಆದ್ರೆ ಅದರಿಂದ ಪ್ರೇರಕ ಶಕ್ತಿ ಒಂದ್ ರೀತಿಯಾಗಿ ತಮ್ಮ ಹುಟ್ಟುಹಬ್ಬವನ್ನ ನೀರಾವರಿ ಹೋರಾಟ ಅಂತೇಳಿ ರೂಪಿಸಿ ಈ ಭಾಗದ ಜನರಿಗೆ ನೀರನ್ನು ಕೊಟ್ಟಿದ್ದಾರೆ. ಇನ್ನು ಉಳಿದಿರೋದು ಸ್ವಾಮೀಜಿ, ನಮಗೆ ಹುಲಿಕುಂಟೆ ಹೋಬಳಿಗೆ ಈ ಭಾಗದಲ್ಲಿ ಈಗ ಅಗತ್ಯವಾಗಿ ನೀರಿನ ಸೌಲಭ್ಯ ಆಗಬೇಕಾಗಿದೆ. ನಮ್ಮ ಶಿರಾ ಕೆರೆಯಿಂದ ಏನಿದೆ, ಹಾಗೆ ಮದ್ಲೂರು ಕೆರೆ ಏನಿದೆ, ಅಲ್ಲಿಂದ ಮುಂದಕ್ಕೆ ತಾವು ತಮ್ಮ ನೇತೃತ್ವದಲ್ಲಿ ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ, ನಿಮ್ಮ ಹಿಂದೆ ಇರ್ತೇವೆ. ದಯಮಾಡಿ ಹುಲಿಕುಂಟೆ ಹೋಬಳಿ ಇವತ್ತು ನಿಜಕ್ಕೂ ಬರಪೀಡಿತ ಆಗಿದೆ. ಆ ಹೋಬಳಿಗೆ ನೀರುವಂತ ಕೆಲಸ ಅಂತ ಒತ್ತಡವನ್ನ ಸರ್ಕಾರಗಳ ಮೇಲೆ ತಾವು ತರಬೇಕು, ನಿಮ್ಮ ಹಿಂದೆ ನಾವಿರ್ತೇವೆ ಅನ್ನೋ ಮಾತನ್ನ ಹೇಳಿ ಹೆಚ್ಚು ಸಮಯ ತೆಗೆದುಕೊಳ್ಳದೆ ನಮ್ಮ ನಾಯಕರು ಮಾತನಾಡ್ತಾರೆ. ಹಾಗಾಗಿ ನಾನು ಇನ್ನೂ ಸಮಾರೋಪ ಕಾರ್ಯಕ್ರಮಕ್ಕೂ ಬರ್ತೇನೆ, ಅವತ್ತು ಹೆಚ್ಚು ಮಾತಾಡ್ತೇನೆ ಅನ್ನೋ ಮಾತನ್ನ ಹೇಳಿ ಈ ಒಂದು ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದವನ್ನು ಹೇಳಿ ನನ್ನ ಮಾತು.